ಹಲೋ ಶರಣು ಗವಿಸಿದ್ಧ, ಶರಣು ಗವಿಸಿದ್ಧ, ಶರಣು ಗವಿಸಿದ್ಧ, ಶರಣು ಮಲ್ಲಯ್ಯ, ಶರಣು ಮಲ್ಲಯ್ಯ, ಶರಣು ಮಲ್ಲಯ್ಯ, ಶರಣು ವಿರೂಪಾಕ್ಷ, ಶರಣು ವಿರೂಪಾಕ್ಷ, ಶರಣು ವಿರೂಪಾಕ್ಷ, ಶರಣು ಶರಣು ಕೊಪ್ಪಳ, ಶರಣು ಶರಣು ಕೊಪ್ಪಳ, ಶರಣು ಶರಣು ಕೊಪ್ಪಳ. ಈಗ ಮೊಲ ಗುರುತಿಸಿಕೊಟ್ಟ ನೆಲ ಯಾವುದು? ಮೊಲ ಗುರುತಿಸಿಕೊಟ್ಟ ನೆಲ ಯಾವುದು? ಗಟ್ಟಿಯಾಗಿ ಹೇಳಿ. ಮೊಲ ಗುರುತಿಸಿಕೊಟ್ಟ ನೆಲ, ಗಟ್ಟಿಯಾಗಿ ಹೇಳ್ರಪ್ಪ. ಮೊಲ ಗುರುತಿಸಿಕೊಟ್ಟ ನೆಲ, ನೆಲ ನೆನಪಿಸಿಕೊಟ್ಟ ಛಲ, ಹಿಂದೂ ಧರ್ಮ. ನೆಲ ನೆನಪಿಸಿಕೊಟ್ಟ ಛಲ, ಗಟ್ಟಿಯಾಗಿ ಹೇಳ್ರಪ್ಪ. ದೇಶ ಎಲ್ಲ ಕೇಳ್ತಾ ಇದೆ, ಅದು ಯಾವುದು ಏನು ಅಂತ. ನೆಲ ನೆನಪಿಸಿಕೊಟ್ಟ ಛಲ ಹಿಂದೂ ಧರ್ಮ. ಛಲ ಬದುಸಿ ಬದುಕಿಸಿಕೊಟ್ಟ ಬಲ ಯಾವುದು? ಛಲ ಬದುಕಿಸಿಕೊಟ್ಟ ಬಲ ಯಾವುದು? ವಿಜಯನಗರ, ವಿಜಯನಗರ. ಈ ಆನೆಗುಂದಿ ಉತ್ಸವವನ್ನ ವಿಶ್ವವಿಖ್ಯಾತ ಆನೆಗುಂದಿ ಉತ್ಸವ ಅಂತ ನಾವು ಪ್ರಚಾರ ಮಾಡಿದ್ದೀವಿ. ಆನೆಗುಂದಿ ಉತ್ಸವವನ್ನ ನಾವು ವಿಶ್ವವಿಖ್ಯಾತ ಆನೆಗುಂದಿ ಉತ್ಸವ ಅಂತ ಪ್ರಚಾರ ಮಾಡಿದ್ದೀವಿ. ಬಹಳ ವಾಸ್ತವ ಏನಂದ್ರೆ, ಕರುನಾಡು, ಅದರಲ್ಲಿ ಮೂವತ್ತು ಜಿಲ್ಲೆ, ಕೊಪ್ಪಳ ಅದರ ಒಂದು ಜಿಲ್ಲೆ, ಆನೆಗುಂದಿ ಆ ಜಿಲ್ಲೆಯಲ್ಲಿ ಒಂದು ಬಂಗಾರದ ಬಿಲ್ಲೆ. ಅಷ್ಟು ಚಿಕ್ಕ ಬಂಗಾರದ ಬಿಲ್ಲೆ ವಿಶ್ವ ವಿಖ್ಯಾತಿ ಹೇಗಾಗುತ್ತೆ? ಯಾಕೆಂದ್ರೆ ಈ ಜಗತ್ತಿನಲ್ಲಿ ಎಷ್ಟೋ ಸಾಮ್ರಾಜ್ಯಗಳು ಹುಟ್ಟಿವೆ, ಬೆಳೆದಿವೆ, ಅಳಿದಿವೆ. ಆದರೆ ಈ ಭೂಮಿಯಲ್ಲಿ ಕಟ್ಟ ಕಡೆಯದಾಗಿ ಹುಟ್ಟಿ ಬೆಳೆದು ಅಳಿದ ಕೊನೆಯ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಅದು ವಿಶ್ವ ವಿಖ್ಯಾತಿಗೆ ಕಾರಣವಾಗಿರುವ ಮುಖ್ಯ ವಿಷಯ.
ಇನ್ನೂ ಎರಡು ಅವರ್ ಐತೆ, ಯಾಕೆ ಟೆನ್ಷನ್?
ಆ ವಿಜಯನಗರ ಸಂಸ್ಥಾಪನೆ ಇಲ್ಲಿ ಪ್ರಾರಂಭವಾಗಿ ಮುನ್ನೂರು ಐವತ್ತು ವರ್ಷಗಳ ಕಾಲ ಚಿನ್ನದ ಮಳೆಯನ್ನು ಸುರಿಸಿ ಈ ಭೂಮಿಯಿಂದ ಮರೆಯಾಯಿತು.
ಅದೆಲ್ಲ ಶೂಟ್ ಮಾಡ್ಕೊತ ಕೊಡ್ತಾರೆ, ಆಯ್ತು ಮುಗೀತು ಮಾತಾಡೋದು. ಅವ್ರದ್ದು ಆಗಾಯ್ತು. ಯಾಕೆ ನೀವು ಯಾವ್ದು ಕಳ್ಸಿಲ್ಲ ಇನ್ನು? ಕರೆದು ಕಳಿಸ್ಬೇಕು. ನೀವು ಯಾವ್ದು ಹಾಕಿಲ್ಲ ಒಂದು. ಎಲ್ಲಿ ಇಲ್ಲೇ ಹಾಕೋದ? ನಮ್ಮವೆಲ್ಲ ಓದು ಕಳ್ಸಿದ್ದಾಯ್ತು, ಅವ್ರು ಅಪ್ಲೋಡ್ ಮಾಡಿದ್ದಾಯ್ತು.
ಆ ಕಾರಣದಿಂದ ಆನೆಗುಂದಿಗೆ ವಿಶ್ವವಿಖ್ಯಾತ ಪಟ್ಟ ಬಂದಿದೆ.
ನೀವೇ ಕೊಡೋ. ಯಾರಿಗೆ ಕೊಡ್ತೀರ? ನಮ್ದು ಯಾವ ಫುಟೇಜ್ ಕಳಿಸ್ತೀರ ತಾನೆ ನೀವು?
ಅದನ್ನು ನೀವು ಹೆಮ್ಮೆ ಪಡಬೇಕು ಅಂತ ನಾನು ವಿನಂತಿಸ್ಕೋತಾ ಇದ್ದೀನಿ.
ಒಂದು ಒಂದು ಚಾನಲ್ ಮತ್ತೆ ಅದು ಕೊಡತ್ತಾನ ಎಲ್ಲಿ ಕೊಡೋದು?
ಮೊಲ ಗುರುತಿಸಿಕೊಟ್ಟ ನೆಲ ವಿಶ್ವವಿಖ್ಯಾತಿ ಆನೆಗುಂದಿ.
ಇವೆಲ್ಲ ಫುಲ್ ಮಾಡ್ಕೊ. ಅವ್ನು ಎಡಿಟ್ ಮಾಡಿ ಅವ್ನು ಕಳಿಸ್ತಾ ಇದ್ದಾನೆ.
ಬಲ್ಲೆ ಚಪ್ಪಾಳೆ.
ಎಲ್ರಿಗೂ ಎಲ್ಲ ಚಾನಲ್ ಕಳಿಸ್ತಾ ಇರೋದು ಅವ್ನು. ಯಾವ್ಯಾವ ಚಾನಲ್ ಆ ಚಾನಲ್ ಕಳಿಸ್ತಾನ ಅವ್ನು.
ಪೂಜ್ಯ ಕನ್ನಡಿಗರೇ, ನೀವು ಆಗ್ಲಿಂದ ಬೇಕಾದಷ್ಟು ಮಾತು ಕೇಳಿದ್ದೀರಾ. ನಾನು ಬಂದಿರೋದು ಇಂಪಾದ ಹಾಡುಗಳು, ಒಂದಷ್ಟು ಒಳ್ಳೆಯ ವಿಷಯಗಳನ್ನು ಹೇಳಬೇಕು ಅಂತ. ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ಏಕೀಕರಣವಾಗಿ ಐವತ್ತು ವರ್ಷಗಳು ಕಳೆದಿರುವ ಕಾರಣ ಕರ್ನಾಟಕ ಐದಶ ಅಂತ ಆಚರಣೆ ಮಾಡ್ತಾ ಇದೆ.
ಸ್ಟಾರ್ಟ್ ಮಾಡಿದ್ರ ಮುಂದೆ
ಈ ಕರ್ನಾಟಕ ಏಕೀಕರಣಗೊಳ್ಳೋದಕ್ಕೆ ಸಾವಿರಾರು ಕನ್ನಡಿಗರು ಹೋರಾಡಿದ್ದಾರೆ.
ಫುಲ್ ಆಗಿದೆ ಮೆಮೊರಿ ಕಾರ್ಡ್. ಮೆಮೊರಿ ಕಾರ್ಡ್ ಫುಲ್ ಆಗಿದೆ. ಹಾ, ಮೆಮೊರಿ ಕಾರ್ಡ್ ಫುಲ್ ಆಗಿದೆ.
ಅವರನ್ನೆಲ್ಲ ಸ್ಮರಿಸೋದೇ ಈ ಕರ್ನಾಟಕ ಐದಶದ ಬಹಳ ಮುಖ್ಯ ಕಾಯಕ.
ಅದಕ್ಕೆ ಹೇಳಿದ್ದು ಅಲ್ಲಿ ಸೆಂಡ್ ಮಾಡಿಸಿ ಸೆಂಡ್ ಜಿ ಬಿ ಮಾಡಿ ಎತ್ತಿಡ್ಕೊಳ್ಳಿ ಅಂತ. ಸೆಂಡ್ ಜಿ ಬಿ ಮಾಡಿ ಎತ್ತಿಡ್ಕೊಂಡ್ರೆ ಏಳು ದಿನವರೆಗೂ ಇರ್ತದೆ.
ನಮಗೆ ಈ ಏಕೀಕರಣವಾದ ನಂತರ ದೊರೆತ ಮೊದಲ ಕರುಳು ಯಾವುದು ಅಂದರೆ ಕನ್ನಡದ ಕರುಳು.
ಯಾವಾಗ ಬೇಕಾದ್ರೆ ಅಪ್ಲೋಡ್ ಮಾಡ್ಕೋಬೋದು, ಡಿಲೀಟ್ ಆಗುತ್ತೆ. ಇದೆ ಡಂಪ್ ಮಾಡಿಸ್ ಡಂಪ್ ಮಾಡಿಸ್.
ಆ ಕನ್ನಡದ ಕರುಳು ಏಕೀಕರಣದ ಕರ್ನಾಟಕ. ಆ ಕನ್ನಡದ ಕೊರಳು ಕುವೆಂಪು ರಚಿಸಿದ ನಾಡಗೀತೆ. ಆ ಕನ್ನಡದ ಕೊರಳಿನ ತಿರುಳು ಈ ದಿನ ಇಲ್ಲಿ ಚಿಕ್ಕದಾಗಿ ನಾವು ಆನಂದಿಸೋಣ. ಕುವೆಂಪು ರಚಿಸಿದ
ಜನ ಕಡಿಮೆ ಆಗಿಲ್ಲ ಅಲ್ಲಿವರೆಗೆ ಹಂಗೆ
ನಮ್ಮ ಕರುಳಿನ ಕೊರಳಿನ ನಾಡಗೀತೆಯ ತಿರುಳು ತಿರುಳು ಮಾತ್ರ ಈ ವಿಶ್ವವಿಖ್ಯಾತ ಆನೆಗುಂದಿಯ ಉತ್ಸವದಲ್ಲಿ ನಾನು ಪ್ರೀತಿಯಿಂದ ಸಮರ್ಪಿಸ್ತೇನೆ.
ಸ್ಯಾಟ್ಲೈಟ್ ಹೋದು.
ನಾಡಗೀತೆಯ ತಿರುಳು ನೀವು ಕೂತಿದ್ದ ಕಡೆಯೇ ಸುಖ ಪಡಿ, ಯಾರು ಎದ್ದು ನಿಲ್ಲಬೇಕಾದಿಲ್ಲ. ಹೃದಯದಿಂದ ಗೌರವ ಕೊಡಿ. ನಮ್ಮ ಕರುಳಿನ ಕೊರಳಿನ ತಿರುಳಿನ ನಾಡಗೀತೆ ಬಾರೆಯ ಹಾಡ್ಬಾರೆಯ ಬಾಬಾ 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 ಬಾಬಾ.
ಇದು ಆಗಲೇ ವೇದಿಕೆ ಮೇಲೆ ಪುಟ್ಟ ಹುಡುಗಿ ಕುಣಿದಾಗ ನೀವೆಷ್ಟು ಸಂತೋಷ ಪಟ್ಟರು, ಹಾಗೆಯೇ ಕನ್ನಡಕ್ಕೆ ಸಂಗೀತವನ್ನ, ಶಾಸ್ತ್ರವನ್ನ ಅರೆದು ಕುಡಿದು ಸರಿಗಮಪ ವೇದಿಕೆಯಲ್ಲಿ ವಿಜೇತನಾದ ನಿಮ್ಮ ಮಗು ದರ್ಶನ್ ಮೆಲವಂಕಿ.
ಎರಡು ಕ್ಯಾರವನ್ ಹೋಯ್ತು, ಇನ್ನೊಂದು ಐತೆ, ಇನ್ನೆರಡು ಐತೆ. ಹೋಯ್ತು, ಎರಡು ಹೋದ್ವು. ಮುರಳಿ ನಾಳೆ ಬರ್ತದೆ.
ದರ್ಶನ್ ಮೆಲವಂಕಿ ಈತ ಇನ್ನೇನು ಸೋನು ನಿಗಮ್ ಅವರ ದಾಖಲೆಗೆ ಸೇರಲಿದ್ದಾನೆ. ಇವನನ್ನ ಕಾಪಾಡಿಕೊಂಡ್ರೆ ನಾವು ಸೋನು ನಿಗಮ್ ಅವರಿಗೆ ಕನ್ನಡದಲ್ಲೂ ನಿನ್ನಂಥ ಒಬ್ಬ ಗಾಯಕ ಇದ್ದಾನೆ ಅಂತ ಹೇಳೋಕೆ ಒಂದು ದೊಡ್ಡ ಅವಕಾಶ ಇದೆ. ಕೊಡಿ ಒಂದು ದೊಡ್ಡ ಚಪ್ಪಾಳೆ ದರ್ಶನ್ ಮೆಲವಂಕಿಗೆ. ಕನ್ನಡದ ಕರುಳು ಕೊರಳು ತಿರುಳು ನಿನ್ನ ಬಾಯಿಂದ ಈ ವೇದಿಕೆಯಲ್ಲಿ ಪ್ರಸ್ತುತಿಯಾಗಲಿ.
ಏ ಈಗಲೇ ಹನ್ನೆರಡು ಹನ್ನೊಂದುವರೆ. ಊಟ ಇದೆ.
ಓಕೆ, ಬಾ.
ಇಷ್ಟು ಜನಕ್ಕೆ ಇಟ್ಟಾರ ಅವರು, ನಮ್ಗೆ ಅಲ್ಲಿರಲ್ವ. ಬಂದ್ರ ಬಂದ್ರ.